What is relevance of fraternity in today's world? ಇಂದಿನ ಜಗತ್ತಿನಲ್ಲಿ ಭ್ರಾತೃತ್ವದ ಪ್ರಸ್ತುತತೆ ಏನು? ಸ್ನೇಹಿತರೆ, ಮನುಷ್ಯ ಲೋಕ ಇಂದು ಹಣ, ಸೌಲಭ್ಯ, ಸ್ವಾತಂತ್ರ್ಯ, ಬಣ್ಣ, ಭಾಷೆ, ದೇಶ, ಧರ್ಮ, ಜಾತಿ, ಮೀಸಲಾತಿ ಹೀಗೆ ಹಲವು ಬಗೆಯ ಅಹಂಕಾರಗಳ ವಿಕೃತಿಗಳಿಂದ ಛಿದ್ರಗೊಂಡಿದೆ. ಈ ಛಿದ್ರಗೊಂಡ ಮನುಷ್ಯನ ಮನಸ್ಸಿನ ಲೋಕವನ್ನು ಒಂದಾಗಿ ಬೆಸೆಯಲು ಭ್ರಾತೃತ್ವದ, ಬಂಧುತ್ವದ ಭಾವನೆಯಿಂದ ಮಾತ್ರ ಸಾಧ್ಯವಿದೆ. ಹಾಗಾದರೆ ಭ್ರಾತೃತ್ವ ಎಂದರೇನು? ಮನುಷ್ಯರಾದ ನಾವು ಬರುವಾಗ ಒಂಟಿಯಾಗಿರುತ್ತೇವೆ, ಜಗತ್ತಿನಿಂದ ತೆರಳುವಾಗಲೂ ಒಂಟಿಯಾಗಿರುತ್ತೇವೆ. ಎಷ್ಟೇ ಭದ್ರತೆ, ಸೇನಾಪಡೆಗಳಿದ್ದರೂ ಸಾವನ್ನು ಮಾತ್ರ ನಾವು ಯಾರನ್ನೂ ಯಾವಾಗಲೂ ಸಾವು ಮಾತ್ರ ಯಾವಾಗಲೂ ಯಾರನ್ನೂ ಭೇಟಿಯಾಡಬಹುದು. ಆದರೆ ಹುಟ್ಟು ಸಾವುಗಳ ನಡುವೆ ಯಾವುದೇ ವ್ಯಕ್ತಿ ಬಾಳಬೇಕೆಂದರೆ ಅವನಿಗೆ ಇನ್ನೊಬ್ಬ ಮನುಷ್ಯ ಬೇಕೇ ಬೇಕಾಗುತ್ತಾನೆ. ಅವನು ತಾಯಿ, ತಂದೆ, ತಾಯಿ, ಅಣ್ಣ, ತಮ್ಮ, ಸ್ನೇಹಿತ, ಶಿಕ್ಷಕ, ಪಾಲಕ, ಮಾಲಕ, ಒಬ್ಬರೆಲ್ಲ ಒಬ್ಬರು ಆತನಿಗೆ ಬೇಕೇ ಬೇಕು. ಉಣ್ಣಲು ಬೇಕು, ಕಲಿಯಲು ಬೇಕು, ಕಲಿಯಲು ಬೇಕು, ಎಲ್ಲದಕ್ಕೂ ಇನ್ನೊಬ್ಬರ ಬಂಧು ಬೇಕೇ ಬೇಕು. ಇದೇ ಭ್ರಾತೃತ್ವ. ಈ ಬಂಧುರತೆಯ ಸಂಬಂಧಗಳು ಸೌಹಾರ್ದಯುತವಾದಾಗ ಅವು ಮಾಗುತ್ತವೆ. ಜವಾಬ್ದಾರಿಯಿಂದ ಅವು ಇನ್ನೂ ಗಟ್ಟಿಯಾಗುತ್ತವೆ. ಬೀಳುವವನಿಗೆ ಬೆರಳು ಕೊಟ್ಟಾಗ ಬಂಧುತ್ವಕ್ಕೆ ಸಿಂಧುತ್ವ ಒದಗಿ ಬರುತ್ತದೆ. ವಿನಯ ವಾತ್ಸಲ್ಯ ತುಂಬಿದ ಬಂಧುತ್ವ ಲೋಕವನ್ನು ಕಾಯುವ ಮಹಾಶಕ್ತಿಯನ್ನು ಪಡೆಯುತ್ತದೆ. ಅದಕ್ಕೆ ಮನುಷ್ಯರಾದ ನಾವು ಸಾವಿರ ಸಂಕಟಗಳ ತವರು ಮನೆಯಾದ ಈ ಜಗತ್ತಿನಲ್ಲಿ ಬೆಳಕಿನ ಬಾಳು ಬಾಳಬೇಕೆಂದರೆ ನಮ್ಮ ಜೊತೆಗಿರುವ ಪ್ರತಿ ವ್ಯಕ್ತಿಯ ಜೊತೆಗೆ ಕೂಡಿ ಊಡಿ ಆಡಿ ಅರಿತು ಬೆರೆತು ಕಲುಸಕ್ಕರಿಂತಾಗಬೇಕು. ಸಾವಿರ ಸಂಕಟಗಳಿಂದ ಕೊನೆಯುಸಿರು ಎಳೆಯುತ್ತಿರುವ ಜಗತ್ತಿನಲ್ಲಿ ಭ್ರಾತೃತ್ವ ಮಾತ್ರ ಆ ಸಂಕಟಗಳೆಲ್ಲದರಿಂದ ಮನುಷ್ಯ ಲೋಕವನ್ನು ಕಾಯಬಹುದು. ಆದ್ದರಿಂದ ಭ್ರಾತೃತ್ವ ಯಾವತ್ತೂ ಮನುಷ್ಯ ಲೋಕ ಇರುವವರೆಗೆ ಅದು ಪ್ರಸ್ತುತವಾಗಿರುತ್ತದೆ ಎಂಬುದೇ ನನ್ನ ನಂಬಿಕೆ. ನಮಸ್ಕಾರ.